ಚಿಕ್ಕಬಳ್ಳಾಪುರ ಕೋಲಾರ ಸಹಕಾರ ಕೇಂದ್ರ ಬ್ಯಾಂಕ್ ಚುನಾವಣೆ ವೇಳೆ ಕಾಂಗ್ರೆಸ್ ಪಕ್ಷದಿಂದ ಮರು ಆಯ್ಕೆಗೊಂಡ ಎಚ್ಎಸ್ ಮೋಹನ್ ರೆಡ್ಡಿ ಮತ್ತು ಮುಖಂಡರು ಅವರ ಬೆಂಬಲಿಗರು ಇಂದು ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿಎಸ್ ಬೆಂಗಳೂರು ಅವರ ಮನೆಗೆ ತೆರಳಿ ತಮ್ಮ ಗೆಲುವಿನ ಶುಭ ಸಚಿವ ಸುಧಾಕರ್ಗೆ ಹೂಗುಚ್ಛ ನೀಡಿ ಧನ್ಯವಾದವನ್ನು ಸಲ್ಲಿಸಿದ್ದಾರೆ. ಮೊನ್ನೆ ನಡೆದ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿ ಹುಜುಗೂರು ರಾಮಯ್ಯ ಸೋತಿದ್ದು, ಕಳೆದ ಬಾರಿ ನಿರ್ದೇಶಕನಾಗಿದ್ದ ಕಾಂಗ್ರೆಸ್ನ ಎಚ್ಎಸ್ ಮೋಹನ್ ರೆಡ್ಡಿ ಅಭೂತಪೂರ್ವ ಗೆಲುವು ಸಾಧಿಸಿದ್ದಾರೆ. ಅವರು ಇಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಬೆಂಗಳೂರು ಮನೆಗೆ ಹೂಗುಚ್ಛ ನೀಡಿ ಧನ್ಯವಾದವನ್ನು ಅರ್ಪಿಸಿದ್ದಾರೆ. ನನ್ನನ್ನು ಅಭ್ಯರ್ಥಿಯಾಗಿ ಕಣಕ್ಕಿಳಿಸಲು ಕಾರಣರಾದ ಉಸ್ತುವಾರಿ ಸಚಿವರು ಚುನಾವಣೆ ವೇಳೆ ಸಹಾಯ ಮಾಡಿ ತಮ್ಮ ಸ್ವಕ್ಷೇತ್ರದ ಮತಗಳು ನನಗೆ ನೀಡಲು ಸೂಚನೆ ನೀಡಿದ್ರು. ನನಗೆ ಮತ ನೀಡಿ ಗೆಲ್ಲಿಸಿದ ಮತದಾರರಿಗೆ ಹಾಗೂ ನನ್ನ ಗೆಲುವಿಗೆ ಕಾರಣರಾದಂತಹ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಎಂಸಿ ಸುಧಾಕರ್ ಮತ್ತು ಜಿಲ್ಲೆಯ ಪ್ರಮುಖ ಲೀಡರ್ಗಳಿಗೆ ಧನ್ಯವಾದವನ್ನ ಸಲ್ಲಿಸುತ್ತೇನೆ ಎಂದು ಮತ್ತೊಮ್ಮೆ ತಿಳಿಸಿದ್ದಾರೆ. ಮತ್ತೊಮ್ಮೆ ನಿಮ್ಮ ಸೇವೆ ಮಾಡಲು ಅವಕಾಶ ಕಲ್ಪಿಸಿಕೊಟ್ಟ ಮತದಾರರಿಗೆ ಧನ್ಯವಾದಗಳು. ರೈತರಿಗೆ, ಮಹಿಳೆಯರಿಗೆ, ಕಾರ್ಮಿಕರಿಗೆ ಬ್ಯಾಂಕ್ನಿಂದ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಮಾಜಿ ಶಾಸಕ ಎಸ್ಎಂ ಮುನಿಯಪ್ಪ, ಕೆಪಿ ಬಚ್ಚೇಗೌಡ, ಯಲುಹಳ್ಳಿ ರಮೇಶ, ಆವಲ್ ರೆಡ್ಡಿ, ಭರಣಿ ವೆಂಕಟೇಶ್, ಲಾಯರ್ ನಾರಾಯಣ ಸ್ವಾಮಿ, ಮಂಚೇನಹಳ್ಳಿ ಪ್ರಕಾಶ್, ರಾಜಾಕಾಂತ್, ಮಿಲ್ಟನ್ ವೆಂಕಟೇಶ್, ಬಿಎಸ್ ರಫೀವುಲ್ಲಾ, ಕೆಎಂ ಮುನೇಗೌಡ, ಮಧು ನಂದಿ, ರಮೇಶ್, ಜಾವೇದ್ ಪಾಷಾ ಇತರೆ ಮುಖಂಡರು ಜೊತೆಗಿದ್ದರು.
ಆದ್ದರಿಂದ ಈ ಬಾರಿ ಸತತವಾಗಿ ಐದು ವರ್ಷ ಕಂಟಿನ್ಯೂ ಆಗಿ ನಾನು ಕೆಲಸ ಮಾಡುವಂಥ ಅವಕಾಶ ನನಗೆ ಜನ ಕಲ್ಪಿಸ್ಕೊಟ್ಟಿದ್ದಾರೆ ಮತದಾರರು. ಅದಕ್ಕೆ ನಾನು ಅವರಿಗೆ ಯಾವ ರೀತಿ ಸ್ಪಂದಿಸಬೇಕು, ನನ್ನ ಕೈಯಲ್ಲಿ ಎಷ್ಟು ಮಟ್ಟಕ್ಕೆ ಸಾಧ್ಯವಾಗುತ್ತೋ ಆ ಮಟ್ಟಕ್ಕೆ ನಾವು ರೀಚ್ ಆಗುವಂಥ ಕೆಲಸ ನಾವು ಮಾಡ್ತೀನಿ. ಒಂದು ನಿಷ್ಠಾವಂತವಾಗಿ ನಾನು ಕೆಲಸ ಮಾಡಿ ನನ್ನ ಬ್ಯಾಂಕ್ನಲ್ಲಿ ನನ್ನ ಜನಗಳಿಗೆ, ರೈತರಿಗೆ, ಮಹಿಳೆಯರಿಗೆ, ಕಾರ್ಮಿಕರಿಗೆ ಯಾವ ರೀತಿ ನಾವು ಸ್ಪಂದನೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಅವರಿಗೆ ತಲುಪಿಸುವಂಥ, ಅವರಿಗೆ ಶ್ರೀಶಕ್ತಿ ಗುಂಪುಗಳಾಗ್ಬೋದು, ಮತ್ತು ಕೆ ಸಿ ಸಿ ಲೋನ್ಗಳಾಗ್ಬೋದು, ಇಂಡಿವಿಜುವಲ್ ಲೋನ್ಸ್ ನಮ್ಮ ಬ್ಯಾಂಕಿನ ಮುಖಾಂತರ ಯಾವುದು ಸರ್ಕಾರದಿಂದ ಸವಲತ್ತುಗಳು ಏನು ಸಿಗ್ತದೋ ಅದು ನೇರವಾಗಿ ಫಲಾನುಭವಿಗಳಿಗೆ ಸಿಕ್ಕುವಂಥ ಒಂದು ಕೆಲಸ ನಾವು ಮಾಡ್ತೀನಿ, ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ಹೇಳಿ ಹೇಳ್ತೀನಿ. ಅದೇ ರೀತಿ ನಮ್ಮ ಬ್ಯಾಂಕಿನ ಏನೋ ಆಗುಹೋಗುಗಳೀಗ ಬ್ಯಾಂಕು ರೈಡ್ ಆಗಿದೆ, ಲೋಕಾಯುಕ್ತ ಇನ್ನೊಂದು ಮತ್ತೊಂದು ಎಲ್ಲ ಬ್ಯಾಂಕ್ಗಳಲ್ಲೇನೋ ಅಲ್ಲಿ ಇಲ್ಲಿ ಎಲ್ಲ ತಾಲೂಕುಗಳಲ್ಲಿ ಏನೋ ಒಂದು ಅಲ್ಪ ಸ್ವಲ್ಪ ಏನೋ ಅದು ನಡೆದಿದೆ ಇದು ನಡೆದಿದೆ ಅಂತ ಊಹಾಪೋಹಗಳು ಏನಿದೆಯೋ ಅದಕ್ಕೆ ತದ್ವಿರುದ್ಧವಾಗಿ ನಮ್ಮ ಜಿಲ್ಲೆಯಲ್ಲಿ ಎರಡು ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ತಾಲೂಕು ಒಂದೇ ಬಹಳ ಸ್ಪಷ್ಟವಾಗಿ ನಡೀತಾ ಇರ್ತಕ್ಕಂಥ ಬ್ಯಾಂಕ್ ಅಂತ ನನಗೆ ಅದೊಂದು ತೃಪ್ತಿ ಇದೆ ನಮ್ಮ ಬ್ಯಾಂಕು. ಅಷ್ಟೇ ಹೇಳಬಲ್ಲೆ ನಾನು. ನಮ್ಮ ರೈತರಿಗೆ, ಮಹಿಳೆಯರಿಗೆ ನನ್ನ ನಮ್ಮ ಬ್ಯಾಂಕಿನ ಮುಖಾಂತರ ಏನು ಅವಕಾಶ ಸಿಗುತ್ತೋ ಆ ಅವಕಾಶವನ್ನು ಸಂಪೂರ್ಣವಾಗಿ ನೇರವಾಗಿ ಅವ್ರ ಮನೆ ಬಾಗಿಲು ತಲುಪಿಸುವಂಥ ಕೆಲಸ ನಾವು ಮಾಡ್ತೀವಿ.